ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಪ್ರಥಮದಲ್ಲಿ ನನ್ನ ಆರಾಧ್ಯ ದೈವವಾಗಿರುವಂತಹ ಜ್ಞಾನ ದಾಸೋಹಿಗಳಾದ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ನಮಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಆದರಣೀಯರೇ, ಹಾಗೆ ಇಲ್ಲಿ ಸೇರಿರುವಂತಹ ಪಾಲಕ ಪೋಷಕರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ನನ್ನ ಅತ್ಯಂತ ಪ್ರೀತಿಯ ನಮಸ್ಕಾರಗಳು. ಹಾಗೆ ನನಗೆರಡು ಮಕ್ಕಳಿದ್ದಾವೆ. ಮಗಳು PUC, ಮಗ 8ನೇ ಕ್ಲಾಸ್ ಓದ್ತಾ ಇದ್ದಾನೆ. ಯಾರಾದರೂ ನನ್ನನ್ನು ಎಷ್ಟು ಮಕ್ಕಳು ಅಂತ ಕೇಳಿದಾಗ ಬಹುತೇಕ ನಾನು ನನ್ನೂರಲ್ಲಿ ಹೇಳೋದು, ಬಹುತೇಕ ಗರ್ಭದಿಂದ ಬಂದಿರೋ ಎರಡಿದ್ದಾವೆ, ಹೃದಯದಿಂದ 600 ಮಕ್ಕಳನ್ನ ಹೆತ್ತಿದ್ದೇನೆ ಅಂತ ಹೇಳ್ತಾ ಇರ್ತೇನೆ. ಶಾಲೆ ಇದೆ, ಶಾಲೆಯೊಳಗೆ 600 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇವತ್ತಿನ ವಿಶೇಷ ದಿನ, ನಿಮ್ಮ ದಿನದಂದು ನಾನು ಅವ್ರನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೇನೆ. ಅವರನ್ನ ನಿಮ್ಮಲ್ಲಿ ಕಾಣ್ಕೊಳ್ತಾ ನನ್ನೆಲ್ಲ ಕಂದಮ್ಮಗಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇನ್ನು ಇವತ್ತಿನ ಉದ್ದೇಶ ಕೈತುತ್ತಿನ ಊಟ, ಅಮ್ಮನ ಜವಾಬ್ದಾರಿಗಳು. ಅದಕ್ಕಿಂತ ಪೂರ್ವದೊಳಗೆ ಹೆಣ್ಣು. ನಾನು ಒಂದು ಹೆಣ್ಣಾಗಿ ಹಲವು ಹಂತಗಳನ್ನ ದಾಟಿ ಬಂದಿದ್ದೇನೆ. ನಮ್ಮ ಬದುಕು ಹೇಗಿರುತ್ತೆ ಅಂದ್ರೆ, ಯಾರೋ ಅಪ್ಪ ಅಮ್ಮ ಕಂಡ ಕನಸಿಗೆ ಕುಡಿಯಾಗಿ ಹುಟ್ಟುತ್ತೇವೆ. ತುಂಬಾ ಕಾತುರದಿಂದ ಮನೆಯವರೆಲ್ಲ ಕಾಯ್ತಾ ಇರ್ತಾರೆ, ಹೆಣ್ಣಾಗುತ್ತೋ ಗಂಡಾಗುತ್ತೋ ಅಂತ. ಹೆಣ್ಣು ಅಂತ ಆಗಿದ ತಕ್ಷಣ ಅಪ್ಪ ಅಮ್ಮನಿಗೆ ಖುಷಿ ಆಗುತ್ತೆ. ಮೊದಲನೇ ಮಗು ಮಹಾಲಕ್ಷ್ಮಿ ಬಂದ್ಲು ಅಂತ ಸಿಹಿ ಹಂಚ್ತಾರೆ, ಸಂಭ್ರಮವನ್ನ ಆಚರಣೆ ಮಾಡ್ತಾರೆ. 4 ವರ್ಷ ಅಥವಾ 3 ವರ್ಷ ಅವಳನ್ನ ಮನೆಯ ಅಪ್ಪಟ ಮಹಾರಾಣಿ ತರನೇ ನೋಡ್ಕೊಳ್ತಾರೆ. 3-4 ವರ್ಷದ ನಂತರ ಅವ್ರಿಗೂ ಒಂದು ಕೊರತೆ ಕಾಡುತ್ತೆ, ನಮಗೂ ಒಬ್ಬ ವಾರಸ್ದಾರ ಬೇಕಲ್ಲ, ಕೊಟ್ಟು ಮನೆಗೆ ಹೋಗೋಳು ಗಂಡು ಮಗು ಬೇಕು ಅಂತ ಕಂಡು ದೇವರಿಗೆ ಹರಕೆ ಹೊತ್ಕೊಂಡು ಗಂಡು ಮಗುಗೆ ಪ್ರಾರ್ಥನೆ ಮಾಡಿಕೊಂಡು ಇನ್ನೊಂದು ಮಗುವಿನ ತಯಾರಿ ಮಾಡ್ತಾರೆ. ಗಂಡು ಮಗು ಹುಟ್ಟುತ್ತೆ. ಯಾವ ಹೆಣ್ಣು ಮಗು 4 ವರ್ಷಗಳ ಕಾಲ ಮಹಾರಾಣಿಯಾಗಿದ್ಲೋ, ಮಗನ ಆಗಮನದ ನಂತರ ತಿಳಿದೋ ತಿಳಿದೆಯೋ ಒಂದು ನಿರ್ಲಕ್ಷ್ಯಕ್ಕೆ ಒಳಪಡುವಂತಹ ಜೀವಿ ಆಗ್ತಾಳೆ. ಆಟ ಆಡೋ ಸಾಮಾನುಗಳಿಗೆಲ್ಲ ಮೊದಲು ತಮ್ಮನೇ ಆದ್ಯತೆ ಆಗ್ತಾನೆ. ತಮ್ಮ ದೊಡ್ಡ ಶಾಲೆಯಲ್ಲಿ ಓದ್ಲಿ, ಕೊಟ್ಟ ಮನೆಗೆ ಹೋಗೋಳು ಇಲ್ಲೇ ಲೋಕಲ್ ಶಾಲೆಗೆ ಹೋದ್ರೆ ಆಯ್ತು ಅನ್ನುವಂತಹ ಒಂದು ಸಣ್ಣ ನಿರ್ಲಕ್ಷ್ಯ ಮನೆಯವರಿಂದ ಉಂಟಾಗುತ್ತೆ.
ಬೆಳೀತಾ ಬೆಳೀತಾ ತಮ್ಮನನ್ನ ನೋಡ್ತಾ, ಆಟಿಕೆಗಳನ್ನ ಹಂಚ್ಕೊಳ್ತಾ, ತಿನ್ನೋ ವಸ್ತುಗಳನ್ನ ಹಂಚ್ಕೊಳ್ತಾ ಬೆಳಿತೇವೆ. ಬೇಕೋ ಬೇಡೋ ಗೊತ್ತಿಲ್ಲ, ನಿಸರ್ಗದ ನಿಯಮ, ನಾವು ಪ್ರೌಢಾವಸ್ಥೆಗೆ ಬರ್ತೇವೆ. ಪ್ರೌಢಾವಸ್ಥೆಗೆ ಬರುತ್ತಲೇ ಮನೆಯಲ್ಲಿ ಮಗಳು ದೊಡ್ಡವಳಾಗ್ಲಿಲ್ಲ, ಸಾಲು ಸಾಲು ಕಟ್ಟಳೆಗಳು, ನಿಯಮಗಳು ಶುರು ಆಗುತ್ತೆ. ಅಂಗಳದಲ್ಲಿ ಹೋಗಿ ಆಡೋ ಹಾಗಿಲ್ಲ, ಮೈ ಕಾಣೋ ಬಟ್ಟೆಗಳು ಹಾಕೋ ಹಾಗಿಲ್ಲ, ಗಂಡು ಮಕ್ಕಳ ಜೊತೆ ಮಾತಾಡೋ ಹಾಗಿಲ್ಲ, ನೀನು ದೊಡ್ಡವಳಾಗಿದ್ದಿ, ಹುಷಾರಾಗಿರು, ಎಚ್ಚರಿಕೆ ಇರು ಅಂತ ಬಾಲ್ಯದ ಖುಷಿಯ ಕ್ಷಣಗಳೆಲ್ಲ ದೊಡ್ಡವಳಾದ ತಕ್ಷಣ ಮರೆಮಾಚುತ್ತೆ. ಸೆಕೆಂಡ್ PUC ಬೇಕೋ ಬೇಡೋ ಓದ್ತೇವೆ, ಡಿಗ್ರಿ ಮುಗಿಯುತ್ತಲೇ ಅಪ್ಪ ಅಮ್ಮನಿಗೆ ದೊಡ್ಡ ಹೊರೆಯಾಗಿ ಕೂಡ್ತೇವೆ. ಯಾವಾಗ ಇವಳಿಗೆ ಮದುವೆ ಮಾಡಿ ನಮ್ಮ ಮನೆ ನಮ್ಮ ಜವಾಬ್ದಾರಿಯನ್ನು ಕಳ್ಕೊಳ್ತೇವೆ ಅಂತ ಆಲೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮದುವೆ ಬಗ್ಗೆ ಆಸಕ್ತಿಯೋ ನಿರಾಸಕ್ತಿಯೋ, ಆದ್ರೆ ಅಪ್ಪ ಅಮ್ಮನ ಹೆಸರಿಗೆ ಮಸಿ ಬಳಿಬಾರ್ದು. ನಾನು ಮದುವೆ ಒಳ್ಳೆ ಅಂದ್ರೆ ಸಾವಿರಾರು ಜನ ಸಾವಿರಾರು ರೀತಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ ಅಂದ್ಕೊಂಡು ಅಪ್ಪ ಅಮ್ಮ ತೋರಿಸಿರುವಂತಹ ಗಂಡಿಗೆ ಹೋಗಿ ಹಸಮನೆಯಲ್ಲಿ ಕೂತ್ಕೊಂಡು ಅವರು ಹಾಕುವ 3 ಗಂಟುಗಳಲ್ಲಿ ನಮ್ಮ ಭವಿಷ್ಯತ್ತನ್ನ ಭದ್ರವಾಗಿ ಕಟ್ಟಿ ಹಾಕ್ತೇವೆ. ಹೊಸ ಮನೆ, ಹೊಸ ಜನ, ಅತ್ತೆಯ ಸ್ವಭಾವ ಗೊತ್ತಿಲ್ಲ, ಗಂಡನ ಬಗ್ಗೆ ಪರಿಪೂರ್ಣವಾಗಿ ಅರಿವು ಇಲ್ಲ, ಹೊಸ ಹೊಸ ನಡೆಗಳು, ಹೊಸ ಹೊಸ ಅಡುಗೆಯ ಪದ್ಧತಿಗಳು, ನಿಯಮಗಳು, ಇವೆಲ್ಲವುದನ್ನ ಗಾಬರಿಯಿಂದ ಅಳವಡಿಸ್ಕೋಬೇಕು, ಗಂಡನ ಮನೆ ಜೊತೆ ಒಂದಾಗಬೇಕು ಅಂತೇವೆ. ಕಷ್ಟ ಅಂತ ಹೇಳಿದಾಗ ಅಮ್ಮ ಹೇಳೋದು ಒಂದೇ ಮಾತು, ನೋಡು ಮಗಳೇ, ಕಷ್ಟನೋ ಸುಖನೋ ಗಂಡನ ಮನೆಯಲ್ಲಿ ನೀನು ಅನುಸರಿಸ್ಕೊಂಡು ಹೋಗ್ಲೇಬೇಕು, ಕೊಟ್ಟ ಹೆಣ್ಣು ಕುಲಕ್ಕೆ ಒರಗು, ನೀನು ಯಾವತ್ತೂ ಕಷ್ಟ ಅಂತ ಬರಬಾರ್ದು, ಅಲ್ಲಿ ಎಲ್ಲರ ಮನಸ್ಸನ್ನ ಗೆಲ್ಲಬೇಕು ಅಂತ ತಾಯಿಯ ಬುದ್ಧಿವಾದ ಮಾತುಗಳು. ಇದೆಲ್ಲರ ಮಧ್ಯೆ ಇನ್ನೇನು ಗಂಡನ ಮನೆಗೆ ಹೊಂದಾಣ್ಕೋಬೇಕು ಅನ್ನೋಷ್ಟ್ರೊಳಗೆ ಇಡೀ ಸಮಾಜ ಮತ್ತೆ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಯಾಕೆ ನಿಮ್ ಹೆಂಡತಿ, ನಿಮ್ ಸೊಸೆ ಇನ್ನೂ ತಾಯಿ ಆಗಿಲ್ಲ, ಮಕ್ಕಳಕ್ಕಾಗಿಲ್ಲ, ಮಗ ಬೇಡವಾ, ಮೊಮ್ಮಗು ಬೇಡವಾ ಅಂತ ಹೇಳಿ ನಮ್ಮ ತಾಯ್ತನದ ಮೇಲೆ ದೊಡ್ಡ ಪ್ರಶ್ನೆಯನ್ನ ಇಡ್ಲಿಕ್ಕೆ ಶುರು ಮಾಡ್ತಾರೆ. ನಾವು ಮಾನಸಿಕವಾಗಿ ದೈಹಿಕವಾಗಿ ಮಗುವನ್ನ ಹೆರೋದಕ್ಕೆ ಸಿದ್ಧರಾಗಿದ್ದೇವೋ ಇಲ್ಲ ಗೊತ್ತಿಲ್ಲ, ಆದ್ರೆ ನಾನು ಒಬ್ಬ ಸ್ತ್ರೀ, ನನಗೂ ಕೂಡ ಮಕ್ಕಳನ್ನ ಹೆರುವ ಸಾಮರ್ಥ್ಯ ಇದೆ ಅನ್ನೋದಕ್ಕೋಸ್ಕರ ನಾವು ಮಕ್ಕಳನ್ನ ಹೆರ್ಲಿಕ್ಕೆ ಸಿದ್ಧತೆ ಮಾಡ್ಕೊಳ್ತೇವೆ. ನಮ್ಮ ಗರ್ಭಾವಸ್ಥೆ ಹಾಗೆ ಇರೋದಿಲ್ಲ. 3 ತಿಂಗಳ ಕಾಲ ಕಟ್ಟ ಅಡಿಗೆ ಬೇಡ ಅನ್ಸುತ್ತೆ, ಹೇಗಾದ್ರೂ ದಿನ ಕಳೆದೇನೋ ಅನ್ಸುತ್ತೆ, ನೋಡಿದರ ಮೇಲೆಲ್ಲ ವಾಕರಿಕೆ ಶುರು ಆಗುತ್ತೆ. 4-5 ತಿಂಗಳ ಆಗುತ್ತೆ ಮಗುವಿನ ಒದ್ದಾಟ, ಮಗು ನಮ್ಗೆ ಒದೆಯೋ ಸಂದದಿಂದ ನಾವು ತಾಯಿ ಆಗುವ ವ್ಯವಸ್ಥೆಯನ್ನ ಖುಷಿಯಿಂದ ಅನುಭವಿಸ್ಲಿಕ್ಕೆ ಶುರು ಮಾಡ್ತೇವೆ.
8-9 ತಿಂಗಳು ತುಂಬುತ್ತೆ, ಕಣ್ಣಿಗೆ ನಿದ್ದೆ ಅನ್ನೋದು ಮರೆ ಮಾಚುತ್ತೆ. ಒಂದು ಕಡೆ ಮಲಗಿದ್ರೆ ಬೆನ್ನೋವು, ಇನ್ನೊಂದು ಕಡೆ ಮಲಗಿದ್ರೆ ಮಗುವಿಗೆ ಉಸಿರುಗಟ್ಟುತ್ತೆ ಅಂತ ಎಷ್ಟೋ ರಾತ್ರಿಗಳನ್ನ ಜಾಗರಣೆಗಳಾಗಿ ಕಳೀತೇವೆ ಮಗುವಿನ ಆಗಮನದ ಕನಸುಗಳನ್ನ ಇಟ್ಕೊಂಡು. ಇನ್ನೇನು ಆ ದಿನ ಬಂದೇ ಬಿಡುತ್ತೆ. ತಾಯಿ ಅದೆಷ್ಟು ದೇವರುಗಳನ್ನ ಬೇಡ್ಕೊಳ್ತಾಳೋ, ಈ ನೋವನ್ನ ಭಗವಂತ, ಈ ನೋವನ್ನ ಅನುಭವಿಸೋದಕ್ಕಿಂತ ಮುಂದಿನ ಜನ್ಮ ನನಗೆ ಹೆಣ್ಣು ಜನ್ಮನೇ ಕೊಡಬೇಡಪ್ಪ ಅಂತ ದೇವರಿಗೆ ಶಾಪ ಆಗ್ತಾ ಮಗುವಿಗೆ ಜನ್ಮ ಕೊಡ್ತಾ ಡಾಕ್ಟ್ರು ಮಗುವನ್ನ ತಂದು ನಮ್ಮ ಕೈಯಲ್ಲಿಟ್ಟಾಗ ನಾವು ಕೇಳೋದು ಒಂದೇ ಮಾತು ನಗುತ್ತಾ, ಮಗು ಆರಾಮಾಗಿದೆ ಅಲ್ಲ, ಆರೋಗ್ಯವಾಗಿ ಇದೆ ಅಲ್ಲ ಅಂತ ಕಣ್ಣೀರು ಒರೆಸ್ಕೊಂಡೆ ಮಗುನ ಎದೆಗೆ ಅಪ್ಕೊಂಡು ಹಾಲು ಕೊಡೋಕ್ಕೆ ಶುರು ಮಾಡೋಳು ಹೆಣ್ಣು. ಮಕ್ಕಳು ಬೆಳೀತಾರೆ, ಕಂಡಿದ್ದು ತಿನ್ನೋ ಹಾಗಿಲ್ಲ, ಯಾಕಂದ್ರೆ ಹಾಲು ಕುಡಿಯೋ ಮಗು ಇದೆ, ಏನಾದ್ರೂ ತಿಂದ್ರೆ ಮಗುವಿಗೆ ಹೊಟ್ಟೆ ನೋವು ಶುರುವಾಗ್ಬೋದು, ಮಗುವಿನ ಆರೋಗ್ಯ ಕೆಡಬಹುದು ಅಂತ ನಮ್ಮ ನಾಲಿಗೆಯ ರುಚಿಯನ್ನು ಕೂಡ ಬದಿಗಿಟ್ಟು ಬಿಡ್ತೇವೆ ಸ್ವಲ್ಪ ವರ್ಷಗಳ ನಂತರ. ಮಗು ಇನ್ನು ಶಾಲೆಗೆ ಹೋಗ್ಲಿಕ್ಕೆ ಶುರು ಮಾಡುತ್ತೆ, ಶಾಲೆಗೆ ಸೇರಿಸ್ತೇವೆ, ತವ್ರ ಮನೆಗೆ ಷರತ್ತುಗಳನ್ನ ಹಾಕ್ತೇವೆ. ನೀವೇನಾದ್ರೂ ಅಣ್ಣ ತಮ್ಮಂದ್ರು ಮದುವೆ ಮುಂಜಿ ಮಾಡಂಗಿದ್ರೆ ರಜದಲ್ಲಿ ಇಟ್ರೆ ಮಾತ್ರ ಬರ್ತೀವಿ ನೋಡಪ್ಪ, ಮಕ್ಕಳನ್ನ ಶಾಲೆಗೆ ಸೇರಿಸಿ ನಾನ್ ರಜಾ ಹಾಕಿ ಬರೋದಿಲ್ಲ ಅಂತ ತಾಯಿ ಆಗುತ್ತಲೇನೆ ನಮ್ಮ ತವರಿನ ಖುಷಿಯನ್ನು ಕೂಡ ನಾವು ತ್ಯಾಗ ಮಾಡ್ಲಿಕ್ಕೆ ಶುರು ಮಾಡ್ತೇವೆ. ನಮ್ದೇನಿದ್ರು ಒಂದೇ ಕನಸಾಗುತ್ತೆ, ಮಕ್ಕಳಿಗೆ ಚಂದ ಓದಿಸ್ಬೇಕು, ನನ್ನ ಮಕ್ಕಳು ಎತ್ತರಕ್ಕೆ ಬೆಳಿಬೇಕು, ಅವ್ರು ಬೇಡಿದ್ದನ್ನ ಇಲ್ಲ ಅನ್ನುವಷ್ಟು ನಾವೆಲ್ಲ ಸೌಕರ್ಯಗಳನ್ನ ಕೊಡ್ಬೇಕು ಅಂತ ಒಂದು ಚಂದದ ಸೀರೆಯನ್ನ ತಗೊಳ್ಳೋದು ನಿಲ್ಲಿಸ್ತೇವೆ. ಗಂಡ ಕೊಡುವಂತಹ 100 ರೂಪಾಯಿಯಲ್ಲಿ 50 ರೂಪಾಯಿನ ಸಾಸಿವೆ ಡಬ್ಬೆ, ಸಕ್ಕರೆ ಡಬ್ಬೆಯಲ್ಲಿ ಬಚ್ಚಿಡ್ತೇವೆ. ಮುಂದೆ ಮಕ್ಕಳಿಗೆ ಎಜುಕೇಶನ್ಗೆ ಅಂತ ಬಂದಾಗ ನನ್ನ ಹತ್ರನೂ ಒಂದಿಷ್ಟು ಹೆಪ್ ಇಟ್ಕೊಳ್ಳೋಣ ಅಂತ ಬಚ್ಚಿಡ್ಲಿಕ್ಕೆ ಶುರು ಮಾಡ್ತೇವೆ. ಮಕ್ಕಳು ನಮ್ಮ ಆಶಯದಂತೆ ಓದ್ತಾರೆ, ಬರೀತಾರೆ, ಕಲಿತಾರೆ. ಇನ್ನೇನು ನನ್ನ ಮಗ ಒಂದು ಹಂತಕ್ಕೆ ಬಂದ, ದುಡಿಲಿಕ್ಕೆ ಶುರು ಮಾಡ್ತಾನೆ, ನನ್ನ ಕಷ್ಟಗಳೆಲ್ಲ ಮುಗಿಯುತ್ತೆ, ನಾನು ಕೂಡ ಇನ್ನ ಮಹಾರಾಣಿ ತರ ಆರಾಮಾಗಿರ್ಬೇಕು ಅಂತ ಯೋಚನೆ ಮಾಡುತ್ತಲೇ ಮತ್ತೆ ಬರ್ತಾರೆ ಇದೇ ಸಮಾಜದ ಜನರು, ಮಕ್ಕಳು ವಯಸ್ಸಿಗೆ ಬಂದಾಗ ಮದುವೆ ಮಾಡೋದಿಲ್ಲೇನ್ರಿ, ಕನ್ಯಾ ನೋಡೋದಿಲ್ಲೇನ್ರಿ ಅಂತ. ಒಬ್ಬ ತಾಯಿಗೆ ಕನ್ಯಾ ನೋಡುವಾಗ ಅವಳಲ್ಲಾಗುವಂತ ಸಂಕಟ ಅಷ್ಟಿಷ್ಟಲ್ಲ. ಮಡಿಲಲ್ಲಿ ಮಗುನ ಇಟ್ಕೊಂಡು ಅವನ ಬೇಕು ಬೇಡಗಳನ್ನ ಪೂರೈಸ್ತಾ ಇನ್ಯಾರೋ ಒಂದು ಹೆಣ್ಣು ಬಂದು ತನ್ನ ಹೆತ್ತ ಮಗನನ್ನ ಕಿತ್ಕೊಂಡು ಹೋಗ್ತಾಳೆ, ಪ್ರೀತಿಯನ್ನ ಹಂಚ್ಕೋಬೇಕಾಗುತ್ತೆ ಅಂದಾಗ ತಾಯಿ ಕಣ್ಣೀರಿಡುತ್ತಲೇ ರೇಷ್ಮೆ ಸೀರೆ ಉಟ್ಕೊಂಡು ಕೈಯಲ್ಲಿ ತಾಂಬೂಲ ಇಟ್ಕೊಂಡು ಕಾರೇರಿ ಕನ್ಯಾ ನೋಡ್ಲಿಕ್ಕೆ ಹೋಗ್ತಾಳೆ. ಆ ಕಡೆ ಮಗ ಹೆಣ್ಣಿಗೆ 3 ಗಂಟೆಗಳನ್ನ ಆಗ್ತಾ, ಈ ಕಡೆ ಮಗ ತನ್ನ ಸೆರಗಿನಿಂದ ದೂರ ಆಗ್ತಾ ಇದ್ದೇನೋ ಅನ್ನುವಂಥ ಭಾವ ತಾಯಿಯಲ್ಲಿ ಮೂಡಿದ್ರು ಕೂಡ ಅಕ್ಷತೆ ಆಗ್ತಾ ನನ್ನ ಮಗನ ಮನೆ ಬೆಳಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾಳೆ. ಮನೆ ತುಂಬಾ ಮಕ್ಕಳಾಗ್ತವೆ, ಮೊಮ್ಮಕ್ಕಳಾಗ್ತವೆ. ಆಗ್ಲಾದ್ರೂ ಹೆಣ್ಣಿನ ಜೀವನಕ್ಕೆ ನೆಮ್ಮದಿ ಇದೆಯಾ? ಖಂಡಿತ ಇಲ್ಲ. ಬೇಡವಾದ ವಸ್ತು ಆಗ್ತಾಳೆ. ಕಟ್ಟೆ ಮೇಲೆ ಕೂತ್ಕೊಂಡು ಹೋಗೋ ಬರೋ ಜನರನ್ನ ನೋಡ್ತಾ ಯಾರಾದ್ರೂ ಬಂದು ಗೌಡ್ತಿ ಗೌಡ್ಶಾನಿ ಹೆಂಗಿದೆ ನಿನ್ ಮನೆ ಅಂತ ಕೇಳಿದಾಗ ಮನೆಯ ಗುಟ್ಟನ್ನ ರಟ್ಟು ಮಾಡಬಾರ್ದು ಅಂತ ಎಲ್ಲ ಚಲೋ ಆದ್ರಿ, ಮಕ್ಕಳು ನೋಡ್ದೆ, ಮೊಮ್ಮಕ್ಕಳು ನೋಡ್ದೆ, ಎಲ್ಲ ಅಂದ ಚಂದ ನೋಡ್ದೆ, ಈಗ ಶಿವನ್ ಕಡೆ ಹೋಗೋಕೆ ದಾರಿ ಕಾಯ್ತಾ ಇದ್ದೇನೆ ಅಂತ ಹೇಳ್ತಾ ಹೆಣ್ಣು ತನ್ನ ಜೀವನದ ಒಂದು ಕಥೆಯನ್ನ ಮುಗಿಸ್ತಾಳೆ. ತಾಯಂದ್ರೆ, ಇದೆಲ್ಲ ಕಥೆಯನ್ನ ಯಾಕೆ ಹೇಳಿದೆ ಅಂದ್ರೆ ಪ್ರತಿನಿತ್ಯ ಈ ಹಂತಗಳನ್ನ ನಾವು ನೀವು ದಾಟಿ ಬಂದಿದ್ದೇವೆ. ಹೆಣ್ಣು ಮಗಳಾಗಿ ಹುಟ್ಟುತ್ತಾಳೆ, ಅಕ್ಕನಾಗ್ತಾಳೆ, ಹೆಂಡತಿ ಆಗ್ತಾಳೆ, ತಾಯಿ ಆಗ್ತಾಳೆ, ಅತ್ತೆ ಆಗ್ತಾಳೆ. ಈ ಎಲ್ಲ ಹಂತಗಳಲ್ಲಿ ಅತ್ಯಂತ ಖುಷಿಯ ಹಂತ ಏನಾದ್ರೂ ಇದ್ರೆ ಅಮ್ಮನಾಗೋದು. ಅಮ್ಮ ಅನ್ನುವಂತಹ ಪದಕ್ಕೆ, ಪಾತ್ರಕ್ಕೆ ಅಂತಹ ದೊಡ್ಡ ಶಕ್ತಿ ಇದೆ. ನನಗೆ ಮದುವೆ ಆಗಿ 20 ವರ್ಷಗಳಾಯಿತು. ನನ್ನ ಮಗಳಿಗೀಗ 16 ವರ್ಷ. ನನ್ನ ಬದುಕು ಹೇಗಿತ್ತು ಅಂದ್ರೆ ಓದಬೇಕು, ಹೆಸರು ಮಾಡಬೇಕು, ಕೆಲಸ ಮಾಡಬೇಕು, ಇದೇ ನನ್ನ ಹುಚ್ಚು. ನಾನು ಓದ್ತಾ ಓದ್ತಾನೆ ನನ್ನ ಮಗಳನ್ನ ಹೆತ್ತೆ. ನಾನು ಕಾಲೇಜಿಗೆ ಹೋಗುವಾಗ ಹಾಲುಗಳನ್ನ ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟು ನಮ್ಮ ತಾಯಿ ಕುಡಿಸು ಅಂತ ಹೇಳಿ 3 ತಾಸು ಕಾಲೇಜ್ ಹೋಗಿ ವಾಪಸ್ ಬರ್ತಾ ಇದ್ದೆ. ನಾನು MBA ಮುಗಿದು ಎರಡನೇ ಸೆಮಿಸ್ಟರ್ಗೆ ನನ್ನ ಸ್ನೇಹಿತರೆಲ್ಲ ಪರೀಕ್ಷೆ ಬರಿತಾ ಇರ್ಬೇಕಾದ್ರೆ ಹೆರಿಗೆ ನೋವು ಕಾಣಿಸ್ಕೊಂಡು ಆಂಬ್ಯುಲೆನ್ಸ್ ಅಲ್ಲಿ ಆಸ್ಪತ್ರೆಗೆ ಹೋದವಳು ನಾನು. ಓದ್ತಾ ಮೊದಲನೇ ಮಗುನ್ ಎತ್ತೆ, ಕೆಲಸ ಮಾಡ್ತಾ ಎರಡನೇ ಮಗುನ್ ಎತ್ತೆ, ಅದಾದ ನಂತರ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡ್ಕೊಂಡೆ. ನಾನು ನನ್ನ ಮಕ್ಕಳ ಪ್ರೀತಿಯನ್ನ ಕಾಣಲೇ ಇಲ್ಲ. ಕಳೆದ 6 ತಿಂಗಳಿಂದ ನನ್ನ 16 ವರ್ಷದ ತಾಯ್ತನದ ಬದುಕಿನಲ್ಲಿ ಕಳೆದ 6 ತಿಂಗಳಿಂದ ನಾನು ನನ್ನ ಮಕ್ಕಳು ಒಟ್ಟಿಗೆ ಇದ್ದೇನೆ. ಅವ್ರ ವಿದ್ಯಾಭ್ಯಾಸಕ್ಕೋಸ್ಕರ ನನ್ನೆಲ್ಲ ಚಟುವಟಿಕೆಗಳನ್ನ ಕಡಿಮೆ ಮಾಡಿದ್ದೇನೆ. ಈಗ ನನ್ನ ಮಕ್ಕಳು ನನ್ನನ್ನು ಅಪ್ಕೊಳ್ತಾರೆ ಬಂದು. ಎಲ್ಲಾದ್ರೂ ಒಂದ್ 4 ದಿನ ಹೋಗಿ ಬರ್ತೀನಿ ಅಂದಾಗ, ಮಮ್ಮ ಯಾವಾಗ ವಾಪಸ್ ಬರ್ತೀಯಾ ಅಂತ ಕಣ್ಣಲ್ಲಿ ಬೇಸರ ಇಟ್ಕೊಂಡು ಕೇಳ್ತಾರೆ. ನಾನು ಅಡುಗೆ ಮಾಡುವಾಗ ನನ್ನ ಅಡುಗೆ ಮನೆ ಸುತ್ತ ಸುತ್ತ ತಿರುಗ್ತಾರೆ, ನನ್ಗೆ ಇದು ಇಷ್ಟ ಮಾಡ್ಕೊಡು, ಅದು ಇಷ್ಟ ಮಾಡ್ಕೊಡು ಅಂತ. ತಾಯಂದ್ರೆ, ನಾನು ಎಷ್ಟೇ ಹೆಸರು ಗಳಿಸಿರ್ಬೋದು, ಎಷ್ಟೇ ಕೆಲಸ ಮಾಡಿರ್ಬೋದು, ಎಷ್ಟೇ ಹಣವನ್ನು ಕೂಡ ಗಳಿಸಿರ್ಬೋದು, ಅದೆಲ್ಲವುದು ನನ್ನ ಮಕ್ಕಳು ನನ್ನನ್ನು ಬಂದು ತಬ್ಬಿಕೊಳ್ತಾರಲ್ಲ, ಆ ಅಪ್ಪಗೆಯ ಮುಂದೆ ಅದೆಲ್ಲ ಕ್ಷುಲ್ಲಕ ಅಂತ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಇರುವಂತ ತಾಯಂದ್ರಿಗೆ ಹೊರಗಡೆ ಹೋಗುವಂತ ಅನಿವಾರ್ಯತೆ ಇಲ್ಲ. ನನಗನ್ಸಿದ ಮಟ್ಟಿಗೆ ಬಹುತೇಕ ತಾಯಂದ್ರು ಗೃಹಿಣಿಯರೇ ಆಗಿದ್ದೀರಿ. ನಿಮ್ಗೆ ಹೊರಗಡೆ ಹೋಗಿ ದುಡಿಯುವ ಅವಶ್ಯಕತೆ ಕೂಡ ಇಲ್ಲ. ಹೊರಗಡೆ ಹೋಗಿ ಕೆಲಸ ಮಾಡುವಂತಹ ತಾವಿಲ್ಲ, ತಾವು ಗೃಹಿಣಿಯರಾಗಿದ್ದೀರಲ್ಲ, ನಿಮಗೆ ನಿಮ್ಮ ಮಕ್ಕಳಿಗೆ ಅಗಾಧವಾದ ಪ್ರೀತಿಯನ್ನ ಧಾರೆ ಎರೆದು ಒಬ್ಬ ಒಳ್ಳೆಯ ಅಮ್ಮ ಆಗುವಂತಹ ದೊಡ್ಡ ಅವಕಾಶ ಭಗವಂತನ ದಯೆಯಿಂದ ಸಿಕ್ಕಿದೆ. ಆ ಅವಕಾಶವನ್ನ ನೀವೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ತಾಯಿಯ ಪಾತ್ರನೇ ಅಂಥದ್ದು. ಅಮ್ಮ ಅನ್ನುವಂಥ ದಿನನಿತ್ಯ ನೀವು ನಿಮ್ಮ ಮಕ್ಕಳಿಗೆ ಉಣಿಸ್ತೀರಾ ಮನೆಯಲ್ಲಿ. ನನ್ನ ವಿನಂತಿ ಏನ್ ಗೊತ್ತೇನು, ಇವತ್ತು ಬೇರೆ ಮಕ್ಕಳಿಗೆ ನಿಮ್ಮ ಕೈ ತುತ್ತನ್ನ ಹಾಕಿ ಮಕ್ಕಳನ್ನ ಎಕ್ಸೈಟ್ ಮಾಡ್ಕೊಳ್ಳಿ. ಯಾಕಂದ್ರೆ ತಾಯಿಯಾದವಳು ಸ್ವಾರ್ಥ ಇರಬೇಕು, ಇಲ್ಲ ಅನ್ನಲ್ಲ. ನಾನು ಮಾಡ್ತಾ ಇದ್ದದು ನೀವು ಮಾಡ್ತಿದ್ದೀರಿ. ಏನಾದ್ರೂ ಒಂದು ವಿಶೇಷವಾದ ತಿಂಡಿಯನ್ನ ಶಾಲೆಗೆ ಕಳಿಸಿದಾಗ ನಾವೇನ್ ಹೇಳ್ತೀವಿ? ತುಪ್ಪ ಹಾಕಿ ಮಾಡೀನಿ, ಗೋಡಂಬಿ ದ್ರಾಕ್ಷಿ ಹಾಕಿನಿ, ಯಾರಿಗೂ ಕೊಡ್ಬೇಡ, ನೀನು ಒಬ್ನೇ ತಿನ್ನು, ಎಲ್ಲರಿಗೂ ಹಂಚ್ಬಿಡ್ಬೇಡ, ಹಂಚ ಸುಡ ಕಳಿಸ್ತಾ ಇಲ್ಲ ಅಂತ ಹೇಳಿ ನನ್ನ ಮಗು ತಿನ್ಲಿ ಅನ್ನುವಂತಹ ಒಂದು ಒಳ್ಳೆ ಸ್ವಾರ್ಥ ನಮ್ಮ ತಾಯಿಯಂದ್ರಲ್ಲಿ ಇರುತ್ತೆ. ಇವತ್ತು ನೀವು ಕೂಡ ಚಂದ ಚಂದದ ರುಚಿಯಾದ ಅಡಿಗೆಯನ್ನ ಮಾಡ್ಕೊಂಡ್ ಬಂದಿದ್ದೀರಾ. ಆ ಅಡಿಗೆಯನ್ನ ನಿಮ್ಮ ಮಕ್ಕಳಿಗೆ ಬಿಟ್ಟು ಬೇರೆ ಮಕ್ಕಳನ್ನ ಜೊತೆಯಲ್ಲಿ ಕೂಡಿಸ್ಕೊಂಡು ಊಟ ನೀಡೋದ್ರ ಮೂಲಕ ತಾಯಿಯಾದವಳು ಗರ್ಭದಲ್ಲಿ ಹುಟ್ಟಿರುವಂತ ಮಕ್ಕಳಿಗೆ ಮಾತ್ರ ತಾಯಿ ಅಲ್ಲ, ಜಗತ್ತಲ್ಲಿರುವಂತ ಎಲ್ಲಾ ಮಕ್ಕಳನ್ನು ಕೂಡ ತಾಯಿ ತರ ಕಾಣ್ತಾರೆ ಅನ್ನುವಂತ ಸಂದೇಶ ನಿಮಗೆ ಹೋಗ್ಬೇಕು. ಭಿಕ್ಷುಕ ನೋಡಿ, ಮನೆ ಮುಂದೆ ಭಿಕ್ಷೆ ಬೇಡಕ್ ಬರ್ತಾನೆ, ಹೌದಾ? ಹೊರಗಡೆ ಕಟ್ಟೆ ಮೇಲೆ ನಿಮ್ ಯಜಮಾನ್ರು ಕೂತಿದ್ರು ಕೂಡ ಅವ್ನು ಹೇಳೋದು, ಅಮ್ಮ ಏನಾದ್ರೂ ಒಂಚೂರು ತಿನ್ನಕ್ ಕೊಡಪ್ಪ ಅಂತ ಕೇಳ್ತಾನೆ ಹೊರತು ಕಟ್ಟೆ ಮೇಲೆ ಕೂತಿರುವ ಗಂಡಸನ್ನ ಏನಾದ್ರೂ ತಿನ್ನಕ್ ಕೊಡಪ್ಪ ಅಂತ ಕೇಳಲ್ಲ. ತಾಯಿ ಅಂದ್ರೆ ಮಮತಾ ಮಯಿ. ತಾಯಿ ಅಂದ್ರೆ ಮಕ್ಕಳನ್ನ, ತಾಯಿ ಮತ್ತು ಹೆಂಡತಿ, ತಾಯಿ ಮಕ್ಕಳ ಮನಸ್ಸನ್ನ ಗೆಲ್ಬೇಕಾಗಿದ್ರೆ, ಹೆಂಡತಿ ಗಂಡನ ಮನಸ್ಸನ್ನ ಗೆಲ್ಬೇಕಾಗಿದ್ರೆ ನಮಗೆ ದೊಡ್ಡ ಅಸ್ತ್ರ ಅಡುಗೆ ಮಾತ್ರ. ಅಡುಗೆಯಿಂದ ಮಾತ್ರ ಮಕ್ಕಳನ್ನ ಗೆಲ್ಬೋದು, ಗಂಡನಿಂದ ಗೆಲ್ಲಬಹುದು. ಅಂತ ಸ್ವಾದಿಷ್ಟವಾದ ಅಡಿಗೆಯನ್ನ ನೀವು ಇವತ್ತು ಮಾಡ್ಕೊಂಡ್ ಬಂದಿದ್ದೀರಾ. ಬೇರೆ ಬೇರೆ ಮಕ್ಕಳ ಜೊತೆ ಹಂಚ್ಕೊಂಡು ತಿನ್ನಿ ಅಂತ ಹೇಳ್ತಾ, ನಾವು ಇವತ್ತು ಬಂದಿರುವಂತ ಮೂಲ ಉದ್ದೇಶ ಏನು ಅಂದ್ರೆ, Ballatagi ಗ್ರಾಮಕ್ಕೆ ಇದೇ ಜನವರಿ 29ರಿಂದ ಫೆಬ್ರವರಿ 6ರವರೆಗೆ 9 ದಿನಗಳ ಕಾಲ ಕಲಬುರಗಿಯ ಸೇಡಂ ನಗರದೊಳಗೆ ಭಾರತೀಯ ಸಂಸ್ಕೃತಿ ಉತ್ಸವ ಅನ್ನುವಂಥ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಯಾಕೆ ಉತ್ಸವ ಅಂದ್ರೆ, ಭಾರತ ದೇಶಕ್ಕೆ ಅದರದೇ ಆದ ಒಂದು ಗುರುತರವಾಗಿರುವಂತಹ ಸಂಸ್ಕಾರ ಇದೆ, ಸಂಸ್ಕೃತಿ ಇದೆ. ಈ ಆಧುನಿಕ ಭರಾಟೆಯೊಳಗೆ ಅದೆಲ್ಲವನ್ನ ನಾವು ಮರೆತು ಹೋಗ್ತಾ ಇದ್ದೇವೆ. ಅದನ್ನ ಮತ್ತೆ ಉಳಿಸೋಕೋಸ್ಕರ ಆ ಸಂಸ್ಕೃತಿ ಉತ್ಸವ ಇದೆ. ತಾಯಂದ್ರೆ, ಇವತ್ತೇ ನೀವು ಕೈ ತುತ್ತಿನ ಊಟ ಮಾಡ್ತಾ ಇದ್ದೀರಲ್ಲ, ಸಂಸ್ಕೃತಿ ಉತ್ಸವದ ಮೊದಲ ದಿನವೇ ಮಾತೃ ಸಮಾವೇಶ. ಅಲ್ಲಿ 5 ಲಕ್ಷ ಜನರಿಗೆ 5 ಲಕ್ಷ ತಾಯಂದ್ರು ಬಂದು ಕೈ ತುತ್ತಿನ ಊಟವನ್ನ ಹಾಕ್ತಾರೆ.
ಯಾಕಂದ್ರೆ ಅಲ್ಲಿ ಕೂಡ ಆ ಕಾರ್ಯಕ್ರಮಕ್ಕೆ 9 ದಿನಗಳಲ್ಲಿ 40 ಲಕ್ಷ ಜನ ಸೇರ್ತಾರೆ. 9 ದಿನದ ಕಾರ್ಯಕ್ರಮ. ಆದ್ರೆ ಮೊದಲನೇ ದಿನದ ಕಾರ್ಯಕ್ರಮ ಶುರು ಆಗೋದೇ ತಾಯಿಯ ಆರಾಧನೆಯಿಂದ, ತಾಯಿ ಕೊಡುವಂತಹ ಕೈತುತ್ತಿನಿಂದ ಆ ಕಾರ್ಯಕ್ರಮ ಶುರು ಆಗುತ್ತೆ. ಸೊ ನಾವು ಇವತ್ತು ಇಲ್ಲಿ ಬಂದಿರೋ ಉದ್ದೇಶ ಏನು ಅಂದ್ರೆ, ಆ 9 ದಿನದ ಕಾರ್ಯಕ್ರಮಕ್ಕೆ ಈ ಬಲ್ಲಟಗಿ ಸಿರಿವಾರದ ಎಲ್ಲ ನಾಗರಿಕರು ಅಲ್ಲಿ ಬರಬೇಕು. ಆ ಕಾರ್ಯಕ್ರಮವನ್ನ ನೀವೆಲ್ಲ ಕಣ್ತುಂಬ್ಕೋಬೇಕು, ಮಕ್ಕಳಿಗೆ ನಮ್ಮ ಸಂಸ್ಕಾರವನ್ನ ಹೇಳ್ಕೊಡ್ಬೇಕು, ಪ್ರೇರಣೆ ತೆಗೆದುಕೊಡ್ಬೇಕು ಅಂತ ತಮ್ಮೆಲ್ಲರಿಗೂ ಪ್ರೀತಿಯ ಆಹ್ವಾನವನ್ನ ನೀಡೋದಕ್ಕೆ ನಾನು ಮತ್ತೆ ಮಹೇಶ್ ಸರ್ ಇವತ್ತು ನಿಮ್ಮ ಮುಂದೆ ಇದ್ದೇವೆ. ತಾವೆಲ್ಲರೂ ಶಾಲೆಯವ್ರ ಜೊತೆ ಆದ್ರೂ ಮಾತಾಡಿ ಅಥವಾ ನಿಮ್ಮ ಕುಟುಂಬದೊಂದಿಗಾದ್ರೂ ಸರಿಯೇ ನೀವು ಆ ಕಾರ್ಯಕ್ರಮಕ್ಕೆ ಒಂದು ದಿನವಾದ್ರೂ ಬಂದು ಸಾಕ್ಷಿ ಆಗ್ಬೇಕು. ನಿಮಗೆಲ್ಲ ಗೊತ್ತಿರ್ಲಿ, ಆ ಕಾರ್ಯಕ್ರಮಕ್ಕೆ ಎಂತೆಂತ ಮಹನೀಯರು ಬರ್ತಾ ಇದ್ದಾರೆ ಅಂದ್ರೆ, ತಾವೆಲ್ಲರೂ ಇನ್ಫೋಸಿಸ್ ಸುಧಾಮೂರ್ತಿಯವರ ಬಗ್ಗೆ ಕೇಳಿರ್ತೀರಾ, ಕೇಳಿದಿರ್ತಾನೆ. ಮೊದಲನೇ ದಿನ ತಾಯಂದರ ಮಾತೃ ಸಮಾವೇಶಕ್ಕೆ ಸುಧಾ ಅಮ್ಮ ಅವರು ಬರ್ತಾ ಇದ್ದಾರೆ, ವೀರೇಂದ್ರ ಹೆಗ್ಗಡೆ ದಂಪತಿಗಳು ಬರ್ತಾ ಇದ್ದಾರೆ, ಆರತಿ ಅಕ್ಕ ಬರ್ತಾ ಇದ್ದಾರೆ, ಹಲವಾರು ಗಣ್ಯರು ಆ ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸ್ತಿದ್ದಾರೆ. ಅವರನ್ನ ಟಿವಿಯಲ್ಲಿ ನೋಡಿದ್ದೇವೆ, ಮೊಬೈಲ್ ಅಲ್ಲಿ ಬರುವಂತ ವಿಡಿಯೋಗಳಲ್ಲಿ ನೋಡಿದ್ದೇವೆ. ಅವರನ್ನ ಕಣ್ತುಂಬಿಕೊಳ್ಳುವ, ಅವರ ಮಾತುಗಳನ್ನ ನೇರವಾಗಿ ಕೇಳುವಂತ ಅವಕಾಶ ನಮ್ಮೆಲ್ಲರಿಗೂ ಇದೆ. ಹಾಗೆ ಯುವ ಸಮಾವೇಶ ನಡೆಯುತ್ತೆ, ಶೈಕ್ಷಣಿಕ ಸಮಾವೇಶ ನಡೆಯುತ್ತೆ, ಹಲವಾರು ಗಣ್ಯರು ಬರ್ತಾರೆ. ಸೊ ತಾವೆಲ್ಲರೂ ದೇಶ ವಿದೇಶಗಳಿಂದ 40 ಲಕ್ಷ ಜನ ಆ ಕಾರ್ಯಕ್ರಮಕ್ಕೆ ಬರ್ತಾರೆ. ಅದು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಡೀತಾ ಇರೋದು ನಮ್ಮೆಲ್ಲರ ಹೆಮ್ಮೆ. ಇದು ದಕ್ಷಿಣ ಭಾರತದ ಕುಂಭಮೇಳ ಅಂತ ಹೇಳಿ ಹೆಸರು ತೆಗೆದುಕೊಳ್ಳಲಿದೆ ಈ ಕಾರ್ಯಕ್ರಮ. ಆನಂತರದಲ್ಲಿ ಈ ಕಾರ್ಯಕ್ರಮದ ಇನ್ನೊಂದು ವಿಶೇಷತೆ ಏನು, ಈ ತೂಕ ಎಷ್ಟಿದೆ ಅಂತಂದ್ರೆ, ನೀವೇನು ಕೈಯಲ್ಲಿ ಪ್ಯಾಂಪ್ಲೆಟ್ ಕೊಟ್ಟಿದ್ದಾರಲ್ವಾ, ಆ ಪ್ಯಾಂಪ್ಲೆಟ್ಸು ಇನ್ವಿಟೇಷನ್ ಸೇರಿ ಗಿನ್ನಿಸ್ ದಾಖಲೆ ಸೇರಿದೆ. ಬರೀ ಇನ್ವಿಟೇಷನ್ ತೂಕನೇ 12 ಟನ್ ಆಗಿದೆ. ಸೊ ಇನ್ವಿಟೇಷನ್ ತೂಕ 12 ಟನ್ ಆಗಿರ್ಬೇಕಾದ್ರೆ ಇನ್ನು ಕಾರ್ಯಕ್ರಮದ ತೂಕ ಎಷ್ಟು ಎತ್ತರಕ್ಕೆ ಹೋಗ್ಬೇಡ. ಸೊ ನಾವು ಒಂದೊಂದು ದಿನ ಇಂಥ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗೋದನ್ನ ತಪ್ಪಿಸ್ಕೊಂಡ್ವಿ ಅಂತ ಪಶ್ಚಾತ್ತಾಪ ಪಡೋದಕ್ಕಿಂತ ಮುಂಚೆಯೇ ಎಲ್ಲೆಲ್ಲೋ ಟೂರ್ ಹೋಗ್ತೇವೆ ಕುಟುಂಬದವ್ರ ಜೊತೆಗೆ, ಅಲ್ಲಿ ಕ್ಷಣಿಕ ಸುಖ ಸಿಗುತ್ತೆ. ಆದ್ರೆ ಈ ಕಾರ್ಯಕ್ರಮಕ್ಕೆ ಬರೋದ್ರಿಂದ ನಿಮ್ಮ ಬದುಕಿಗೆ ಶಾಶ್ವತವಾದ ದಿಕ್ಕು ಬದಲಾಗುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರನ್ನ ಪ್ರೀತಿಯಿಂದ ಆಹ್ವಾನ ಮಾಡ್ಲಿಕ್ಕೆ ನಾನಿಲ್ಲಿ ಬಂದಿದ್ದೇನೆ. ಪದ್ಮಶ್ರೀ ವಿಜೇತರು, ಪದ್ಮಭೂಷಣ ವಿಜೇತರಿದ್ದಾರೆ. ಅವ್ರನ್ನೆಲ್ಲ ನಾವು ಯಾರನ್ನೂ ಕಣ್ಣಿಂದ ನೋಡಿಲ್ಲ, ಮುಖಾಮುಖಿಯಾಗಿ ಭೇಟಿಯಾಗಿಲ್ಲ. ಆದ್ರೆ ಆ ಕಾರ್ಯಕ್ರಮದಲ್ಲಿ ನಾವು 50ಕ್ಕೂ ಹೆಚ್ಚು ಪದ್ಮಶ್ರೀ ವಿಜೇತರನ್ನ ಒಂದೇ ವೇದಿಕೆಯೊಳಗೆ ನೋಡ್ತಾ ಇದ್ದೇವೆ. ಆ ಕಾರ್ಯಕ್ರಮಕ್ಕೆ ಸಚಿನ್ ತೆಂಡೂಲ್ಕರ್ ಅವರು ಬರ್ತಾರೆ, ರಮೇಶ್ ಅರವಿಂದ್ ಬರ್ತಾರೆ, ಚಕ್ರವರ್ತಿ ಅಣ್ಣ ಇರ್ತಾರೆ, 4 ರಾಜ್ಯದ ರಾಜ್ಯಪಾಲರು ಬರ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ತಪ್ಪದೆ ಬನ್ನಿ ಅಂತ ಹೇಳ್ತಾ ಈ ದಿನದ ಕೈತುತ್ತಿನ ಊಟ
ಅತ್ಯಂತ ಯಶಸ್ವಿಯಾಗಲಿ. ಮತ್ತೆ ನಿಮ್ಮೆಲ್ಲರನ್ನ ನಾನು ಜನವರಿ 29ನೇ ತಾರೀಕು ನಡೆಯುವಂತ ಕೈ ತುತ್ತಿನ ಊಟದಲ್ಲಿ ನೋಡಲಿಕ್ಕೆ ಬಯಸ್ತೇನೆ ಅಂತ ತಮ್ಮೆಲ್ಲರಿಗೂ ಪ್ರೀತಿಯ ಆಹ್ವಾನ ಕೊಡ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ವಂದೇ ಮಾತರಂ. ಜೈ ಹಿಂದ್.